ಯೋಗಿಯ ಆತ್ಮಕಥೆ ಪುಸ್ತಕದ ಮೊದಲನೇ ಅಧ್ಯಾಯದಲ್ಲಿ ಪರಮಹಂಸ ಯೋಗಾನಂದರವರು ಒಂದು ಘಟನೆಯನ್ನು ಬರೀತಾರೆ. ಯೋಗಾನಂದ ಅವರ ತಂದೆ ಭಗವತಿ ಚರಣ ಘೋಷ್ ಅವರು ಭಾರತದ ರೈಲ್ವೆ ಇಲಾಖೆಯಲ್ಲಿ ಒಂದು ಉನ್ನತ ಸ್ಥಾನದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಬಂಗಾಳದಲ್ಲಿ. ಅವರ ಕೈ ಕೆಳಗೆ ಅವಿನಾಶ್ ಬಾಬು ಅನ್ನೋ ಒಬ್ಬ ವ್ಯಕ್ತಿ ಕೂಡ ಕೆಲಸ ಮಾಡ್ತಾ ಇರ್ತಾರೆ. ಒಂದು ದಿನ ಅವಿನಾಶ್ ಬಾಬು ಅವರು ಭಗವತಿ ಚರಣ ಘೋಷ್ರ ಬಳಿ ಹೋಗಿ, ನಂಗೆ ವಾರಾಣಸಿಗೆ ಹೋಗೋಕ್ಕೆ ಒಂದಿನ ರಜಾ ಬೇಕು, ಅಲ್ಲಿ ನಮ್ಮ ಗುರುಗಳಿದ್ದಾರೆ, ಅವ್ರನ್ನ ನಾನು ನೋಡಿ ಬರಬೇಕು, ನಂಗೆ ಒಂದು ವಾರ ರಜಾ ಬೇಕು ಅಂತ ಕೇಳ್ತಾರೆ. ಆದರೆ ಭಗವತಿ ಚರಣ ಘೋಷ್ರು ಅದನ್ನು ನಿರಾಕರಿಸ್ತಾರೆ. ಮತ್ತು ಅವ್ರು ಹೇಳ್ತಾರೆ, ನೀನು ಮುಂದಕ್ಕೆ ಬರಬೇಕಾದ್ರೆ ಕಚೇರಿ ಕೆಲಸದ ಮೇಲೆ ಗಮನ ಕೊಡಬೇಕು, ಧರ್ಮಾಂಧನಾಗಬೇಡ ಅಂತ ಹೇಳ್ಬಿಡ್ತಾರೆ. ರಜೆ ಸಿಗಲಿಲ್ಲ ಅನ್ನೋ ನಿರಾಸೆಯಲ್ಲಿ ಸಂಜೆ ವಾಪಸ್ ಮನೆಗೆ ಹೋಗುವಾಗ ಅವಿನಾಶ್ ಬಾಬು ಅವರು ಕಾಡು ದಾರಿಯಲ್ಲಿ ತುಂಬ ಬೇಜಾರಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ಅದೇ ದಾರಿಲಿ ಪಲ್ಲಕ್ಕಿಯಲ್ಲಿ ಬರ್ತಾ ಇದ್ದಂಥ ಭಗವತಿ ಚರಣ ಘೋಷರು ಅವಿನಾಶ್ ಬಾಬು ಅವ್ರನ್ನ ನೋಡ್ತಾರೆ. ಮತ್ತು ತಮ್ಮ ವಾಹನ ಮತ್ತು ಜವಾನರನ್ನ ಕಳಿಸ್ಬಿಟ್ಟು, ನಾನು ಇವ್ರ ಜೊತೆ ನಡ್ಕೊಂಬರ್ತೀನಿ, ನೀವು ಹೋಗಿ ಅಂತ ಹೇಳಿಬಿಟ್ಟು ಅವಿನಾಶ್ ಬಾಬು ಅವ್ರ ಜೊತೆ ನಡ್ಕೊತ ಬರ್ತಾ ಇರ್ತಾರೆ. ಹಾಗೆ ನಡ್ಕೊಂಡು ಬರ್ತಾ ರಜೆ ನಿರಾಕರಿಸೋದಕ್ಕೆ ಸಮಾಧಾನ ಮಾಡ್ತಾ ಕಷ್ಟಪಟ್ಟು ಕೆಲಸ ಮಾಡೋದ್ರಿಂದ ಆಗೋ ಪ್ರಯೋಜನಗಳ ಬಗ್ಗೆ ಅವಿನಾಶ್ ಬಾಬು ಅವ್ರಿಗೆ ಹೇಳ್ತಾ ಬರ್ತಾ ಇರ್ತಾರೆ. ಆದರೆ ಅವಿನಾಶ್ ಬಾಬು ಅವ್ರಿಗೆ ಭಗವತಿ ಅವ್ರ ಮಾತಲ್ಲಿ ಯಾವುದ್ರಲ್ಲೂ ಇಂಟ್ರೆಸ್ಟೇ ಇರೋದಿಲ್ಲ, ಆಸಕ್ತಿ ಇರೋದಿಲ್ಲ. ಅವ್ರ ಮನಸ್ಸಿನ ತುಂಬ ಅವ್ರ ಗುರುಗಳಾದ ಲಾಹಿರಿ ಮಹಾಶಯರನ್ನೇ ಅವ್ರು ನೆನೆಸ್ಕೊತಾ ಇರ್ತಾರೆ. ನಿಮ್ಮನ್ನು ನೋಡ್ದೆ ನಾನು ಬದುಕಿರಲಾರೆ ಅಂತ ಅವಿನಾಶ್ ಬಾಬು ಅವರು ಅವ್ರ ಗುರುಗಳ ಜಪ ಮಾಡ್ತಾ ಇರ್ತಾರೆ. ಹಾಗೆ ನಡ್ಕೊಂಡು ಹೋಗುವಾಗ ಕಾಡಿನ ದಾರಿ ಮುಗಿದು ಪ್ರಶಾಂತವಾದ ಒಂದು ಬಯಲಿನ ಅಂಚಿಗೆ ಬಂದು ನಿಲ್ತಾರೆ. ಸೂರ್ಯಾಸ್ತ ಆಗ್ತಾ ಇರೋ ಸಮಯ ಅದಾಗಿರುತ್ತೆ. ಮುಳುಗ್ತಾ ಇದ್ದ ಸೂರ್ಯನ ಕಿರಣಗಳು ಬಹಳ ಆಕರ್ಷಕವಾಗಿ ಕಾಣ್ತಾ ಇರುತ್ತೆ. ಇಬ್ಬರು ಸೂರ್ಯಾಸ್ತವನ್ನು ಸವಿಯುತ್ತಾ ಕ್ಷಣಕಾಲ ಅಲ್ಲೇ ನಿಂತಿರ್ತಾರೆ. ಆಗ ಅವರು ನಿಂತಿದ್ದ ಜಾಗದಿಂದ ಕೆಲವೇ ಗಜಗಳ ದೂರದಲ್ಲಿ ಇದ್ದಕ್ಕಿದ್ದಂತೆ ಅವಿನಾಶ್ರವರ ಗುರುಗಳಾದ ಲಾಹಿರಿ ಮಹಾಶಯರ ರೂಪ ಕಾಣಿಸ್ಕೊಳ್ಳುತ್ತೆ. ದಿಢೀರ್ ಅಂತ ಪ್ರತ್ಯಕ್ಷರಾದ ಲಾಹಿರಿ ಮಹಾಶಯರು ಭಗವತಿ ಚರಣ ಘೋಷರಿಗೆ ಹೀಗೆ ಹೇಳ್ತಾರೆ, ಭಗವತಿ, ನಿನ್ನ ನೌಕರನ ವಿಷಯದಲ್ಲಿ ನೀನು ತುಂಬ ಕಠಿಣವಾಗಿ ನಡೆದುಕೊಳ್ತಿದ್ದೀಯಾ ಅಂತ ಹೇಳಿ ಅದೃಶ್ಯರಾಗ್ಬಿಡ್ತಾರೆ. ಅವಿನಾಶ್ ಬಾಬುರವರು ಮಂಡಿಯೂರು ಕೂತ್ಕೊಂಡು ಲಾಹಿರಿ ಮಹಾಶಯ, ಲಾಹಿರಿ ಮಹಾಶಯ ಅಂತ ಕೂಗ್ತಿರ್ತಾರೆ. ಇತ್ತ ಭಗವತಿ ಚರಣ ಘೋಷರು ಬೆಕ್ಕಸ ಬೆರಗಾಗಿ ಸ್ತಬ್ಧವಾಗಿ ನಿಂತು ಬಿಡ್ತಾರೆ. ಭಗವತಿ ಚರಣ ಘೋಷ್ರವರಿಗೆ ವಾರಣಾಸಿಯಲ್ಲಿದ್ದ ಅವಿನಾಶ್ ಬಾಬುರವರ ಗುರುಗಳು ಬಂಗಾಳದಲ್ಲಿ ಅವರ ಕಣ್ಣೆದುರಿಗೆ ಪ್ರತ್ಯಕ್ಷವಾಗಿ ಮತ್ತೆ ಮಾಯವಾಗಿದ್ದು ತುಂಬನೇ ಆಶ್ಚರ್ಯದ ಸಂಗತಿಯಾಗಿರುತ್ತೆ. ಇಂತಹ ಘಟನೆಗಳು ಈ ಪುಸ್ತಕದ ಕೊನೆಯವರೆಗೂ ಇರೋದನ್ನು ನೀವು ಓದ್ಬೋದು. ಇದು ಹೇಗೆ ಸಾಧ್ಯ ಅನ್ನೋ ವೈಜ್ಞಾನಿಕ ವಿವರಣೆಯನ್ನೂ 30ನೇ ಅಧ್ಯಾಯದಲ್ಲಿ ಹೇಳಿದ್ದಾರೆ.
ಅದನ್ನು ತಿಳಿಸೋಕೆ ಮುಂಚೆ ಮುಕುಂದೂರ್ ಸ್ವಾಮಿಗಳ ಘಟನೆಯನ್ನು ಹೇಳ್ಬಿಡ್ತೀನಿ. ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಬರೆದಿರೋಂಥ ಏಗ್ದಾಗೆಲ್ಲ ಐತೆ ಪುಸ್ತಕದಲ್ಲಿ ಅವರ ಗುರುಗಳಾಗಿದ್ದ ಮುಕುಂದೂರ್ ಸ್ವಾಮಿಗಳು ಕೂಡ ಇಂತಹ ಪವಾಡಗಳನ್ನು ಮಾಡಿದ್ದಾರೆ. ಬೆಳಗೆರೆ ಕೃಷ್ಣಶಾಸ್ತ್ರಿಗಳಿದ್ದಿದ್ದು ಒಂದು ಚಿಕ್ಕ ರೂಮು. ಅದರೊಳಗೆ ಒಂದು ಮೂಲೆಯಲ್ಲಿ ಒಲೆ, ಅಡಿಗೆ ಪಾತ್ರೆ, ಇನ್ನೊಂದು ಮೂಲೆಯಲ್ಲಿ ಒಂದಷ್ಟು ಪುಸ್ತಕಗಳು, ಬಟ್ಟೆಗಳು. ಇಷ್ಟು ಬಿಟ್ಟರೆ ನಡುವೆ ಒಂದು ಚಾಪೆ ಹಾಸುವಷ್ಟು ಮಾತ್ರ ಜಾಗ ಇತ್ತು. ಒಂದಿನ ರಾತ್ರಿ ಮುಕುಂದೂರು ಸ್ವಾಮಿಗಳು ಕೃಷ್ಣಶಾಸ್ತ್ರಿಗಳ ರೂಮ್ಗೆ ಬರ್ತಾರೆ. ರಾತ್ರಿ ಅಲ್ಲೇ ಮಲಗ್ತಾರೆ. ಇರೋ ಒಂದು ಚಾಪೆ ಮೇಲೇನೆ ಇಬ್ರು ಅಡ್ಜಸ್ಟ್ ಮಾಡಿಕೊಂಡು ಮಲಗ್ತಾರೆ. ಆ ಚಾಪೆ ಮೇಲೆ ಮುಕುಂದೂರು ಸ್ವಾಮಿಗಳು ಹುಲಿ ಚರ್ಮವನ್ನು ಹಾಸಿ ಇಬ್ರು ಮಲಗಿರ್ತಾರೆ. ಬೆಳಗ್ಗೆ ಎದ್ದು ಕೃಷ್ಣಶಾಸ್ತ್ರಿಗಳು ಪಕ್ಕ ನೋಡ್ತಾರೆ, ಅಲ್ಲಿ ಸ್ವಾಮಿ ಇರೋದೇ ಇಲ್ಲ. ಚಾಪೆ ಮೇಲೆ ಹಾಸಿದ್ದ ಹುಲಿ ಚರ್ಮನೂ ಇರೋದಿಲ್ಲ. ಸರಿ ಅಂತ ಕೃಷ್ಣಶಾಸ್ತ್ರಿಗಳು ಬಾಗಿಲು ತೆಗೆಯೋಕೆ ನೋಡ್ತಾರೆ. ಆದರೆ ಬಾಗಿಲಿಗೆ ಹಾಕಿದ್ದ ಚಿಲಕ ಹಾಕಿದ ಹಾಗೇನೇ ಇದೆ. ಸ್ವಾಮಿಗಳು ಹೊರಗೆ ಹೋಗಿದ್ರೆ ಚಿಲಕ ತೆಗೆದಿರಬೇಕು, ಆದರೆ ಅದು ಹಾಕಿದ ಹಾಗೆ ಇದೆ. ಹಾಗಾದರೆ ಅವರು ಹೊರಗಡೆ ಹೇಗೋದ್ರು ಅಂತ ಕೃಷ್ಣಶಾಸ್ತ್ರಿಗಳಿಗೆ ತುಂಬಾನೇ ಆಶ್ಚರ್ಯ ಆಗುತ್ತೆ. ಹಾಗಾದರೆ ಅವಿನಾಶ್ ಬಾಬು ಅವರ ಗುರುಗಳಾದ ಲಾಹಿರಿ ಮಹಾಶಯರು ಮತ್ತು ಬೆಳಗೆರೆ ಕೃಷ್ಣಶಾಸ್ತ್ರಿಗಳ ಗುರುಗಳಾದ ಮುಕುಂದೂರ್ ಸ್ವಾಮಿಗಳು ಹೇಗೆ ಪ್ರತ್ಯಕ್ಷ ಹಾಗೂ ಅದೃಶ್ಯ ಆಗ್ತಾ ಇದ್ರು? ಯೋಗ್ಯ ಆತ್ಮಕಥೆ ಪುಸ್ತಕದ 30ನೇ ಅಧ್ಯಾಯವಾದ ಪವಾಡಗಳ ನಿಯಮ ಅಥವಾ ಲಾ ಆಫ್ ಮಿರಾಕಲ್ಸ್ದಲ್ಲಿ ಪರಮಹಂಸ ಯೋಗಾನಂದರು ಪವಾಡಗಳು ಹೇಗೆ ನಡೆಯುತ್ತೆ ಅನ್ನೋ ವಿವರಣೆ ಕೊಟ್ಟಿದ್ದಾರೆ. ದ್ರವ್ಯ ಮತ್ತು ಶಕ್ತಿಗಳ ಪರಸ್ಪರ ಸಮಾನತೆಯನ್ನು ನಿರೂಪಿಸಲು ಆ ತನ್ನ ಪ್ರಖ್ಯಾತ ಸಮೀಕರಣದಲ್ಲಿ ಐನ್ಸ್ಟೀನ್ ಯಾವುದೇ ವಸ್ತುವಿನ ಕಣದಲ್ಲಿರುವ ಶಕ್ತಿ ಅದರ ದ್ರವ್ಯ ಪರಿಮಾಣ ಅಥವಾ ಭಾರವನ್ನು ಬೆಳಕಿನ ವೇಗದ ವರ್ಗದಿಂದ ಗುಣಿಸಿದರೆ ಬರುವ ಗುಣಲಬ್ಧಕ್ಕೆ ಸಮಾನವಾಗಿರುತ್ತದೆಂದು ಸಮರ್ಥಿಸಿ ತೋರಿಸಿದ್ದಾರೆ. ಬೆಳಕಿನ ವೇಗವು ಸೆಕೆಂಡಿಗೆ 3 ಲಕ್ಷ ಕಿಲೋಮೀಟರ್. ವೇಗ ಹೆಚ್ಚಿದಂತೆ ದ್ರವ್ಯ ಪರಿಮಾಣವು ಹೆಚ್ಚುತ್ತಾ ಹೋಗುವ ಯಾವ ವಸ್ತುವಿನ ದೇಹವೇ ಆಗಲಿ ಬೆಳಕಿನ ವೇಗವನ್ನು ಪಡೆಯುವುದಕ್ಕೆ ಸಾಧ್ಯವೇ ಇಲ್ಲ. ಬೇರೆ ರೀತಿಯಲ್ಲಿ ಹೇಳಬೇಕೆಂದರೆ, ಯಾವ ವಸ್ತುವಿನ ದೇಹದ ದ್ರವ್ಯ ಪರಿಮಾಣವು ಅನಂತವಾಗಿರುತ್ತದೋ ಅಂಥದು ಮಾತ್ರವೇ ಬೆಳಕಿನ ವೇಗಕ್ಕೆ ಸಮಾನವಾಗಲು ಸಾಧ್ಯ. ಈ ತಿಳುವಳಿಕೆಯೇ ನಮ್ಮನ್ನು ಪವಾಡಗಳಿಗೆ ಆಧಾರವಾದ ನಿಯಮಕ್ಕೆ ಕೊಂಡೊಯ್ಯುವುದು. ತಮ್ಮ ದೇಹಗಳನ್ನಾಗಲಿ ಇತರ ವಸ್ತುಗಳನ್ನಾಗಲಿ ಆವಿರ್ಭವಿಸುವಂತೆ ಅಥವಾ ಅದೃಶ್ಯವಾಗುವಂತೆ ಮಾಡುವ ಬೆಳಕಿನ ವೇಗದೊಡನೆ ಚಲಿಸಿ ಯಾವ ಭೌತವಸ್ತುವನ್ನೇ ಆಗಲಿ ತಕ್ಷಣವೇ ಕಣ್ಣಿಗೆ ಗೋಚರಿಸುವಂತೆ ಮಾಡಲು ಸೃಜನಾತ್ಮಕ ಬೆಳಕಿನ ಕಿರಣಗಳನ್ನು ಬಳಸುವ ಸಾಮರ್ಥ್ಯವುಳ್ಳ ಸಿದ್ಧರು ಆ ಅಗತ್ಯ ನಿಯಮವನ್ನು ಪಾಲಿಸಿದ್ದಾರೆ. ಅವರ ದ್ರವ್ಯ ಪರಿಮಾಣ ಅನಂತವಾದುದು. ಇದರ ಅರ್ಥ ಏನಪ್ಪ ಅಂದರೆ, ಈ ವಿಶ್ವದಲ್ಲಿ ಅತ್ಯಂತ ವೇಗವಾಗಿ ಚಲಿಸುವಂಥದ್ದು ಏನಾದ್ರು ಇದೆ ಅಂದರೆ ಅದು ಬೆಳಕು ಒಂದು ಸೆಕೆಂಡಿಗೆ 3 ಲಕ್ಷ ಕಿಲೋಮೀಟರ್ ಚಲಿಸುತ್ತೆ. ಹಾಗಾಗಿ ಯಾವುದಾದ್ರೂ ಒಂದು ವಸ್ತು ಅಥವಾ ವ್ಯಕ್ತಿಗೆ ಒಂದು ಸೆಕೆಂಡಿಗೆ 3 ಲಕ್ಷ ಕಿಲೋಮೀಟರ್ ಚಲಿಸೋಕೆ ಸಾಧ್ಯ ಆಯಿತು ಅಂತ ಅಂದರೆ ಆ ವ್ಯಕ್ತಿ ಒಂದು ಕಡೆ ಅದೃಶ್ಯ ಆಗಿ ಮತ್ತೊಂದು ಕಡೆ ಪ್ರತ್ಯಕ್ಷ ಆಗೋ ಸಾಧ್ಯತೆ ಇದೆ. ಆದರೆ ಯಾವುದೇ ವಸ್ತು ಅಥವಾ ವ್ಯಕ್ತಿ ಒಂದು ಸೆಕೆಂಡ್ಗೆ 3 ಲಕ್ಷ ಕಿಲೋಮೀಟರ್ ಚಲಿಸೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದರೆ ವಸ್ತು ಅಥವಾ ವ್ಯಕ್ತಿಗೆ ಮಾಸ್ ಇರುತ್ತೆ, ಬೆಳಕು ತೂಕರಹಿತ. ಇಲ್ಲಿ ಮಾಸ್ ಅಂದರೆ ಏನಂದರೆ, ಒಬ್ಬ ವ್ಯಕ್ತಿನ ತಗೊಳ್ಳೋಣ. ಈ ವ್ಯಕ್ತಿಯ ದೇಹದಲ್ಲಿರುವ ಒಟ್ಟು ದ್ರವ್ಯಾಂಶ ಅಂದರೆ ಮೂಳೆ, ಮಾಂಸ, ರಕ್ತ, ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲ ಸೇರಿ ಮಾಸ್ ಅಂತ ಕರಿತೀವಿ. ಸೊ ಐನ್ಸ್ಟೀನ್ ಅವರ ಥಿಯರಿ ಆಫ್ ರಿಲೇಟಿವಿಟಿ ಏನು ಹೇಳುತ್ತೆ ಅಂದರೆ E is equal to mc square. ಅಂದರೆ ಇ ಅಂದರೆ ಎನರ್ಜಿ, ಎಮ್ ಅಂದರೆ ಮಾಸ್, ಸಿ ಅಂದರೆ ಸ್ಪೀಡ್ ಆಫ್ ಲೈಟ್. ಎನರ್ಜಿ ಮಾಸ್ಗೆ ಈಕ್ವಲ್ ಆಗುತ್ತೆ ಎಲ್ಲಿ ಅಂದರೆ at the speed of light. ಯಾವುದೇ ಒಂದು ವ್ಯಕ್ತಿ ಸ್ಪೀಡ್ ಆಫ್ ಲೈಟ್ನ ತಲುಪ್ದ ಅಂತ ಹೇಳಿದ್ರೆ ಆ ವ್ಯಕ್ತಿಯ ಟೋಟಲ್ ಮಾಸ್, ಬಾಡಿ ಮಾಸ್ ಏನಾಗುತ್ತೆ? ಎನರ್ಜಿಯಾಗಿ ಕನ್ವರ್ಟ್ ಆಗಿಬಿಡುತ್ತೆ ಅಥವಾ ಅದಕ್ಕೆ ಈಕ್ವಲ್ ಆಗಿಬಿಡುತ್ತೆ. ಮಾಸು ಎನರ್ಜಿ ಆಗಿಬಿಡುತ್ತೆ ಅಥವಾ ಎನರ್ಜಿ ಮಾಸ್ ಆಗಿಬಿಡುತ್ತೆ. ಅದು ಪೂರ್ತಿ ಎನರ್ಜಿ ಫಾರ್ಮಲ್ಲಿ ಚೇಂಜ್ ಆಗಿಬಿಡುತ್ತೆ ಮಾಸ್. ಅಂದರೆ ಒಬ್ಬ ವ್ಯಕ್ತಿ ಸ್ಪೀಡ್ ಆಫ್ ಲೈಟಲ್ಲಿ ಮೂವ್ ಆಗ್ತಾ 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 ಅವನ ಮಾಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ, ದೇಹದ ಮಾಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಎಷ್ಟು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ಅಂದರೆ ಇನ್ಫಿನೈಟ್ ಆಗಿಬಿಡುತ್ತೆ. ಆ ದೇಹದ ಮಾಸ್ ಇನ್ಫಿನೈಟ್ ಆಗಿಬಿಡುತ್ತೆ at the point of speed of light.
ಸ್ಪೀಡ್ ಆಫ್ ಲೈಟ್ ರೀಚ್ ಆದ ತಕ್ಷಣ ಒಂದು ಸೆಕೆಂಡ್ಗೆ 3.5 ಲಕ್ಷ ಕಿಲೋಮೀಟರ್ ವೇಗದಲ್ಲಿ ಆ ವ್ಯಕ್ತಿ ಹೋಗೋಕ್ಕೆ ಸಾಧ್ಯ ಆಯಿತು ಅಂದರೆ ಅವನ ಬಾಡಿ ಮಾಸ್ ಇನ್ಫಿನೈಟ್ ಆಗಿಬಿಡುತ್ತೆ, ಅಷ್ಟು ಹೆವಿ ಆಗಿಬಿಡುತ್ತೆ. ಇನ್ಫಿನೈಟ್ ಅಂದರೆ, ಇನ್ಫಿನೈಟ್ ಹೆಂಗೆ ಅರ್ಥ ಮಾಡ್ಕೋದಂದರೆ, ಎಕ್ಸಾಂಪಲ್ ಇದು ವಿಶ್ವ ಒಂದು ಬ್ರಹ್ಮಾಂಡ ಅಂದ್ಕೊಳ್ಳೋಣ. ಈ ಬ್ರಹ್ಮಾಂಡದಲ್ಲಿ 1000 ಕೋಟಿ ನಕ್ಷತ್ರ, ಗ್ಯಾಲಾಕ್ಸಿಗಳು, ಗ್ರಹಗಳು ಎಣ್ಸೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಇರುತ್ತೆ ಈ ಬ್ರಹ್ಮಾಂಡದಲ್ಲಿ. ಇದರ ಒಟ್ಟು ಮಾಸ್ ಎಷ್ಟು ಅಂದರೆ ಇನ್ಫಿನೈಟ್. ಈ ಬ್ರಹ್ಮಾಂಡದ ಒಟ್ಟು ಮಾಸ್ ಎಷ್ಟು ಅಂದರೆ ಇನ್ಫಿನೈಟ್. ಹಾಗಾಗಿ ಸ್ಪೀಡ್ ಆಫ್ ಲೈಟ್ ರೀಚ್ ಆದ ತಕ್ಷಣ ಒಬ್ಬ ವ್ಯಕ್ತಿಯ ಮಾಸು ಇನ್ಫಿನೈಟ್ ಆಗಿಬಿಡುತ್ತೆ. ಆ ಇನ್ಫಿನೈಟ್ ಮಾಸ್ನ ಅಷ್ಟು ಸ್ಪೀಡ್ ಆಫ್ ಲೈಟಲ್ಲಿ ಪುಷ್ ಮಾಡಬೇಕು ಅಂದರೆ ಎನರ್ಜಿ ಕೂಡ ಇನ್ಫಿನೈಟ್ ಆಗಬೇಕು. ಎನರ್ಜಿ ಮತ್ತು ಮಾಸ್ ಎರಡೂ ಇನ್ಫಿನೈಟ್ ಆಗುತ್ತೆ, ಎರಡೂ ಒಂದೇ ಆಗಿಬಿಡುತ್ತೆ. ಸ್ಪೀಡ್ ಆಫ್ ಲೈಟಲ್ಲಿ ಎನರ್ಜಿನೇ ಮಾಸ್ ಆಗುತ್ತೆ, ಮಾಸೇ ಎನರ್ಜಿ ಆಗಿಬಿಡುತ್ತೆ. ಹಾಗಾಗಿ ಲಾಹಿರಿ ಮಹಾಶಯರು ಮತ್ತು ಮುಕುಂದೂರು ಸ್ವಾಮಿಗಳಂಥ ಯೋಗಿಗಳು ಬ್ರಹ್ಮಜ್ಞಾನವನ್ನು ಪಡ್ಕೊಂಡಿರ್ತಾರೆ. ಬ್ರಹ್ಮಜ್ಞಾನ ಅಂದರೆ ಈ ಇಡೀ ವಿಶ್ವದಲ್ಲಿರುವ ಕಣ ಕಣವೂ ನಾನೇ ಅನ್ನೋ ಒಂದು ಆತ್ಮ ಸಾಕ್ಷಾತ್ಕಾರ. ನಾನು is equal to ಬ್ರಹ್ಮಾಂಡ. ಸೊ ಬ್ರಹ್ಮಾಂಡ ಇನ್ಫಿನಿಟ್ ಆಗಿರುತ್ತೆ, ಆ ನಾನು ಅನ್ನೋದು ಕೂಡ ಇನ್ಫಿನಿಟ್ ಲೆವೆಲ್ಗೆ ರೀಚ್ ಆಗಿಬಿಡುತ್ತೆ. ಹಾಗಾಗಿ ನಾನೇ ಬ್ರಹ್ಮಾಂಡ ಅನ್ನೋ ಒಂದು ಸೆಲ್ಫ್ ರಿಯಲೈಸೇಷನ್ ಯೋಗಿಗಳಿಗೆ ಆಗಿರುತ್ತೆ. ಅಂದರೆ ಅಹಂ ಬ್ರಹ್ಮಾಸ್ಮಿ. ಅಹಂ ಬ್ರಹ್ಮಾಸ್ಮಿಯ ಅರ್ಥ ನಾನೇ ಬ್ರಹ್ಮಾಂಡ ಅಂತ, ಅಥವಾ ಅದು ಸೆಲ್ಫ್ ರಿಯಲೈಸೇಷನ್ ಅವ್ರಿಗೆ ಆಗಿರುತ್ತೆ. ಬ್ರಹ್ಮಾಂಡ ಮತ್ತು ನಾನು ಬೇರೆ ಬೇರೆ ಅಲ್ಲ ಅನ್ನೋ ಒಂದು ಸೆಲ್ಫ್ ರಿಯಲೈಸೇಷನ್ ಬ್ರಹ್ಮಜ್ಞಾನಿಗಳಿಗೆ ಆಗಿರುತ್ತೆ, ಯೋಗಿಗಳಿಗೆ. ಸೊ ಇಡೀ ಬ್ರಹ್ಮಾಂಡನೇ ನಾನು ಅನ್ನೋ ಒಂದು ಸೆಲ್ಫ್ ರಿಯಲೈಸೇಷನ್ ಅವರಿಗೆ ಆಗಿರುವಾಗ ಒಂದು ಕಡೆ ಅದೃಶ್ಯ ಆಗೋದು, ಮತ್ತೊಂದು ಕಡೆ ಪ್ರತ್ಯಕ್ಷ ಆಗೋದು ಅವರಿಗೆ ಕೇವಲ ಅದೊಂದು ಚೈಲ್ಡ್ಸ್ ಪ್ಲೇ ಅಷ್ಟೇ, ಅದೊಂದು ಮಕ್ಕಳಾಟ ಅಷ್ಟೇ ಅವರಿಗೆ. ಪರಿಪೂರ್ಣ ಯೋಗಿಯೊಬ್ಬನ ಪ್ರಜ್ಞೆ ಅಲ್ಪವಾದ ದೇಹಕ್ಕೆ ಅನ್ವಯಿಸುವುದಿಲ್ಲ, ವಿಶ್ವರಚನೆಗೆ ಅಪ್ರಯತ್ನವಾಗಿ ಅನ್ವಯವಾಗುವಂಥದು. ಗುರುತ್ವಾಕರ್ಷಣೆ ನ್ಯೂಟನ್ನನ ಪ್ರಕಾರದ ಶಕ್ತಿಯೇ ಆಗಿರಲಿ, ಐನ್ಸ್ಟೈನರ ಪ್ರಕಾರದ ಇನರ್ಷಿಯಾದ ಆವಿರ್ಭಾವವೇ ಆಗಿರಲಿ, ಭಾರಗುಣವನ್ನು ಪ್ರದರ್ಶಿಸುವಂತೆ ಸಿದ್ಧರನ್ನು ಬಲಾತ್ಕರಿಸಲು ಅಶಕ್ತವಾಗುತ್ತದೆ.
ತನ್ನನ್ನು ತಾನು ಸರ್ವಾಂತರ್ಯಾಮಿಯಾದ ಆತ್ಮ ಎಂದು ಕಂಡುಕೊಂಡವನು ಕಾಲ ದೇಶದ ಬಂಧನಗಳಿಗೆ ಎಂದಿಗೂ ಒಳಗಾಗಲಾರ. ಬಂಧನಕ್ಕೊಳಗಾಗಿಸುವಂತಹ ಚಕ್ರವ್ಯೂಹವನ್ನು ಸೋ ಅಹಂ ಎಂಬುದು ಕರಗಿಸಿಬಿಡುತ್ತದೆ.